ಹಲೋ, ನಾವಿವಾಗ ಹಂಪಿಯಲ್ಲಿರುವಂಥ ಒಂದು ಹಿಸ್ಟಾರಿಕಲ್ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಸುಮಾರು 3 ಬಿಲಿಯನ್ ವರ್ಷಗಳ ಹಿಂದೆ ಜನಗಳು ಹೇಗೆ ವಾಸ ಮಾಡ್ತಿದ್ರು ಅನ್ನೋ ಬಗ್ಗೆ ಕುರುಹುಗಳಿದೆ. ನಾವೆಲ್ಲ ಹೇಗೆ ಮಾಡ್ತಾಯಿದ್ದೀವಿ ಅನ್ನೋದು ನಾವು ವ್ಲಾಗ್ ಮಾಡ್ತೀವಿ, ಎಲ್ಲ ಕಡೆ ಬರೆದಿಡ್ತಾ ಇದ್ದೀವಿ. ಆದರೆ 3 ಬಿಲಿಯನ್ ವರ್ಷಗಳ ಹಿಂದೆ ಅವರು ಅವರ ವೇ ಆಫ್ ವ್ಲಾಗಿಂಗು ಪೇಂಟಿಂಗ್ ಮಾಡ್ತಾಯಿದ್ರು ಕಲ್ಲುಗಳ ಮೇಲೆ. ಬನ್ನಿ ನೋಡೋಣ ಈ ಪೇಂಟಿಂಗ್ಸ್ ಎಲ್ಲ ಹೇಗಿದೆ ಅಂತ. Beautiful place. ನಾವು ಹಂಪಿಯಿಂದ ಬರಬೇಕಾದ್ರೆ ಕಿಷ್ಕಿಂದ ಹತ್ರ ಹತ್ರ ಬಂದು ಲೆಫ್ಟ್ ತೊಗೊಂಡ್ರೆ ಇಲ್ಲಿಗೆ ಬರ್ತೀವಿ. ಎಲ್ಲಿ ನೋಡಿದ್ರು ಈ ಬಂಡೆಗಳು. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಈ ಪೇಂಟಿಂಗ್ಸ್ ಎಲ್ಲ ಹೇಗಿದೆ ಅಂತ. ಇಲ್ಲಿ ಕರಡಿಗಳ ಕಾಟ, ಆದರೆ ಇಲ್ಲಿ ಗೈಡ್ ಇದ್ದಾರೆ ಒಬ್ಬರು, ಅವರು ಹೆಲ್ಪ್ ಮಾಡ್ತಾರೆ ಒಳಗಡೆ ಹೋಗೋದಕ್ಕೆ, ಆಚೆ ಬರೋದಕ್ಕೆಲ್ಲ. ಬ್ಯೂಟಿಫುಲ್. ಹೋಗೋಣ ಹೋಗೋಣ, ಇನ್ನೇನು ಬಂದೇ ಬಿಟ್ವಿ. ಇದು ನಾವು ಮಾಡ್ತಾ ಇರೋದು ಮಾಡ್ರನ್ ವ್ಲಾಗಿಂಗು, ಅದು old way of doing vlogging forever. ಯಾವುದೋ ಪ್ಲಾಟ್ಫಾರ್ಮ್ ತಲೆ ಬಿಸಿ ಇಲ್ಲ. ಒಂದು ಸಲ ಅವರು ಮಾಡಿಬಿಟ್ಟಾದ್ಮೇಲೆ ಇವಾಗ ಬಿಲಿಯನ್ ಇಯರ್ಸ್ ಆದರೂ ಕೂಡ ಆ ಪೇಂಟಿಂಗ್ಸ್ ಎಲ್ಲ ಹಾಗೆ ಉಳ್ಕೊಂಡಿದೆ. ಇಲ್ಲಿಂದ ಹೇಗೆ ಕಾಣುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಓಕೆ, ನಾವಿಲ್ಲಿ ನೋಡ್ಬೋದು ಒಬ್ಬ ಮನುಷ್ಯ, ಇಲ್ಲಿ ಹಸು ಇದೆ, ಜಿಂಕೆ, ಅಲ್ಲಿ ಕೂಡ ಹಸುಗಳು,
Também tem vários. Onde eles ficavam, não dava, né?
ಇಲ್ಲಿ ಒಬ್ಬ ಮನುಷ್ಯ ನಿಂತಿರುವಂಥದ್ದು. ಇದು ತುಂಬ ಸೇಫ್ ಪ್ಲೇಸಲ್ಲಿದೆ. ಈ ಬಂಡೆಯಲ್ಲಿ ಈ ಥರ ಇದೆ, ನೀರು ಕೂಡ ಒಳಗಡೆ ಅಷ್ಟು ಈಸಿಯಾಗಿ ಹೋಗೋದಕ್ಕಾಗೋದಿಲ್ಲ.
Aqui tem um cavalo, animais selvagens.
ಇಲ್ಲಿ ನೋಡಿ, ಯಾವುದೋ ಒಂದು ಚಿತ್ರ ಕೂಡ ಬಿಟ್ಟಿದ್ದಾರೆ, ಅದು ಸ್ವಲ್ಪ ಹಾಳಾಗಿದೆ ಮಳೆಗೆಲ್ಲ.
ಇಲ್ಲಿ ಕೂಡ ಯಾವುದೋ ಒಂದು ಹಸುವಿನ ಚಿತ್ರ ಕೂಡ ಬರೆದಿದ್ದಾರೆ ಅನಿಸುತ್ತೆ. ಕೆಳಗಡೆ ಕೂತ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಒಂದು ಹುಡುಗ ಮತ್ತು ಹುಡುಗಿ ಒಂದು ಬೇಸಿಕ್ ಚಿತ್ರ ಬರೆದಿದ್ದಾರೆ. ಅವ್ರು ನಿಂತಿರುವಂಥದ್ದು, ಕೈ ಕೈ ಹಿಡ್ಕೊಂಡು ನಿಂತ್ಕೊಂಡಿರೋಂಥ ಒಂದು ಸೀನ್ ಇದೆ. ಮತ್ತು ಇಲ್ಲಿ ಕೂಡ ಯಾವುದೋ ಒಂದು ಪ್ರಾಣಿ, ಮೆಜಾರಿಟಿಯಾಗಿ ಹಸು ಜಾಸ್ತಿ ಇದೆ ಇಲ್ಲಿ, ಅಥವಾ ಕೊಂಬಿರುವಂಥ ಒಂದು ಪ್ರಾಣಿ. ಸೊ ಇಲ್ಲಿ ನೋಡಿ, ಇದು ಏನಂತ ಹೇಳ್ತಾರೆ, ಚೇಳ ಇದು.
ಚೇಳು, ಅದು ಚೇಳು,
ಓ,
ಚೇಳು ನಾಯಿ.
ಚೇಳು ಕಡಿತಾ ಇತ್ತು ಅನ್ಸುತ್ತೆ, ಅದ್ರ ನೆನಪಿಸ್ಗೋಸ್ಕರ ಚೇಳಿಂದ ಚಿತ್ರ ಬಿಟ್ಟಿದ್ದಾರೆ. ಹೌದು, ಅಲ್ಲಿ ನೋಡಿ ನಾಯಿ ಅದು.
ಅದ್ರ ಒಳಗಡೆಗೆ ಹಾವಿನ ಪೇಂಟಿಂಗ್ ಐತಿ ಒಳಗು.
ಒಳಗಡೆ ಹೋಗೋಣ.
ನಿಮ್ಮ ತಲೆ ಮೇಲೆ ಐತೆ ನೋಡು ಅದು. ಇದು ಅದು ಕೋತೆ ಅದು.
ಓಕೆ, ನಾವಿಲ್ಲಿ ನೋಡ್ತಾ ಇರೋದು ಕೋತಿ ಚಿತ್ರ. ಅವ್ರಿಗೆ ಏನೇನು ಕಾಣಿಸ್ತಾ ಇತ್ತು ಅದನ್ನೆಲ್ಲ ಚಿತ್ರ ಬರೆದು ಇಟ್ಕೊಂಡಿದ್ದಾರೆ ಅವರು.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕುಂತ, ಇಲ್ಲಿ ಇಲ್ಲಿ ಕುಂತ, ಇಲ್ಲಿ ಮೇಲೆ ಐತೆ ಒಂದು ಹಾವು.
ಹಾಂ,
20 ಫೋಟೋ ಐತೆ ನೋಡಿ ಒಳಗೆ.
ಹೋ ಹೋ ಹೋ, ಇಲ್ಲಿ ದೊಡ್ಡ ಹಾವಿಂದು ಚಿತ್ರ ಬರೆದ್ಬಿಟ್ಟಿದ್ದಾರೆ.
Que isso, amor? Meu Deus.
ನಾವಿಲ್ಲಿ ನೋಡ್ತಾ ಇದ್ದೀವಿ, ಇದು ಹಾವಿನ ಚಿತ್ರ. ಯಾಕೆಂದರೆ ಹಾವು ತುಂಬ ಇಂಪಾರ್ಟೆಂಟ್ ಅನಿಮಲ್ಲು ಯಾವುದೇ ನಾಗರಿಕತೆಯಲ್ಲಿ. ಯಾಕೆಂದರೆ ಅವ್ರು ಮಲಗಿದ್ದಾಗ, ಇದ್ದಿದ್ದಾಗ, ಮತ್ತು ಅವರು ಅಬ್ವಿಯಸ್ಲಿ ಕಡ್ದಿರೋದು ನೋಡಿರ್ತಾರೆ, ಏನೇನೆಲ್ಲ ಕಾನ್ಸಿಕ್ವೆನ್ಸಸ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅದರಿಂದಾಗಿ ಹಾವಿನ ತುಂಬ ಪ್ರಾಮುಖ್ಯತೆ ಕೊಟ್ಟು ಬರೆದಿದ್ದಾರೆ ಹಾವಿನ ಚಿತ್ರಕ್ಕೆ. ಇಲ್ಲಿಂದ ನೋಡ್ಬೋದು, ಇಲ್ಲಿ ಹೆಡೆ, ಮತ್ತು ಹಾಗೆ ಕೆಳಗಡೆ ಹೋದರೆ ಅಲ್ಲಿವರೆಗೂ ಬಾಲ ಥರ ಏನೋ ಬರೆದಿದ್ದಾರೆ. ಬ್ಯೂಟಿಫುಲ್. ಮತ್ತು
ಅಲ್ಲಿ 4 ಮಂದಿ ಆದಿಮಾನವರು.
ಇದಾ ಇದೆರಡು ಅಲ್ಲಿ.
ಮನುಷ್ಯರು. ಅದು ಗೋಳಿ.
ಓಕೆ, ಇಲ್ಲಿ ಮನುಷ್ಯ ನಿಂತಿರೋ ಬೇಸಿಕ್ ನಾವು ಸ್ಕೂಲಲ್ಲಿ ಬರೀತೀವಲ್ಲ ಆ ಥರ ಚಿತ್ರ ಬರೆದಿದ್ದಾರೆ. ಮನುಷ್ಯ ನಿಂತಿರುವಂಥದ್ದು, ಗಂಡು ಹೆಣ್ಣು ಆಗಿರ್ಬೋದು, ಆ ಥರ ನಿಂತ್ಕೊಂಡಿರುವಂಥ ಒಂದು ಚಿತ್ರ ಬರೆದಿದ್ದಾರೆ. ಮತ್ತು ಅಲ್ಲಿ ಗೂಳಿ, ಮತ್ತು ಅದು ಹ್ಯೂಮನ್, ಅಲ್ಲೊಂದು ಹ್ಯೂಮನ್ ಬೀಯಿಂಗ್ಸ್ ಥರ ಕಾಣ್ತಾ ಇದೆ. ಹತ್ರ ಹೋಗೋಣ ಸರ್. ಇಲ್ಲಿ ನೋಡಿ, ಇಲ್ಲಿ ಒಂದು ಗೂಳಿ ಇರುವುದು, ಮತ್ತು ಅದನ್ನು ಟೈಮಿಂಗ್ ಮಾಡ್ತಿರೋ ಥರ ಒಂದು ಚಿತ್ರ ಇದೆ ಇಲ್ಲಿ. ಬ್ಯೂಟಿಫುಲ್. ನೋಡಿ ಹಾವು ಎಷ್ಟು ದೊಡ್ಡದಾಗಿ.
<laughs> ಹಾವು ಎಕ್ಸಾಕ್ಟ್ ಹೆಂಗಿರುತ್ತೋ ಅದೇ ಥರ ಬರೆದ್ಬಿಟ್ಟಿದ್ದಾರೆ.
ಸೇಮ್ ಸೇಮ್ ನಾಗರಾವ್.
ಹಾಂ, ಸಿಕ್ಕಾಪಟ್ಟೆ ದೊಡ್ಡದು ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ.
ದೊಡ್ಡದು.
What is this, Manu?
ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಹಾವಿದೆ. ಇದಿಷ್ಟೇನಾ ಸರ್?
ಆ ಕಡೆಗೆ ಮೂರ್ತೈಲೆ ಇದೆ.
ಓಕೆ, ಹೋಗೋಣ. ಅದ್ರೊಳಗಡೆ ಇನ್ನೂ ಏನಿದೆಯಾ? ಹೋಗ್ಬೋದಾ?
ಒಳಗಡೆ ಇಲ್ಲ, ಅಲ್ಲೇ ಲಾಸ್ಟು.
ಅಷ್ಟೇ.
ಇಲ್ಲೊಂದು ಸೈಡ್ಗೆ ಇಲ್ಲೊಂದು ದನಗಳು, 10 ದನ ಇದೆ ಅಲ್ಲಿ.
ಹಾಂ, ಬನ್ನಿ. ಅವರು ಎಲ್ಲ ರೈತರು ಜೀವನದಲ್ಲಿ ಹಸುಗಳು ಹೇಗೆ ಪ್ರಾಮುಖ್ಯತೆ ಇವಾಗಲೂ ಇದೆ, ಆಗಿನ ಕಾಲದಲ್ಲಿ ಕೂಡ ಹಸುಗಳಿಗೆ ಪ್ರಾಮುಖ್ಯತೆ ಕೊಡ್ತಾಯಿದ್ರು.
ಇಲ್ಲೊಂದು
ಅದನ್ನು ನೋಡೋಣ ಹೋಗಿ ಹೇಗಿದೆ ಹಸುಗಳು ಅಂತ.
Uma família. O que que é isso aqui, você falar?
ಸರ್ಪೆಂಚ್. ನಾವು ಈ ಪೇಂಟಿಂಗ್ ಎಲ್ಲ ಮಾಡೋದಕ್ಕೆ ಅವರು ಯಾವ ಥರ ಇನ್ಸ್ಟ್ರೂಮೆಂಟ್ ಉಪಯೋಗಿಸ್ತಾರೆ ಅಥವಾ ಯಾವ ಥರ ಅದನ್ನು ಬಣ್ಣವನ್ನು ಅರೆದಿದ್ದಾರೆ ಅಂತ ನಾವು ಇಲ್ಲಿ ನೋಡ್ಬೋದು. ಬನ್ನಿ ನೋಡೋಣ ಏನು ಮಾಡಿದ್ದಾರೆ ಇಲ್ಲಿ ಅಂತ. ಸೊ ನಾವಿಲ್ಲಿ ನೋಡ್ಬೋದು, ಈ ಬಣ್ಣ ಇಲ್ಲಿ ಪೇಂಟಿಂಗ್ ಮಾಡೋದಕ್ಕೆ ಬಣ್ಣನೆಲ್ಲ ಇಲ್ಲಿ ಹರ್ಕೊಂಡಿರ್ಬೋದು ಅವರು. ನಾವು ಏನು ಗೋರಂಟಿ ಎಲ್ಲ ಹಾಕ್ಕೊಳ್ತೀವಿ ಇವಾಗ, ಆ ಥರದ್ದನ್ನು ಇಲ್ಲಿ ಹರ್ಕೊಂಡು ಈ ಕೇವ್ಸಲ್ಲೆಲ್ಲ ಪೇಂಟಿಂಗ್ ಮಾಡಿರಬಹುದು. ಬ್ಯೂಟಿಫುಲ್.
Serpente?
ಇಲ್ಲಿ ಹುಡುಗರು, ಆದಿಮಾನವರ ಹುಡುಗರು ಇವು ಸಣ್ಣವು
Aqui eles desenharam
ಹಾಂ,
ಲೈನು.
uma serpente.
ಇಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಇಲ್ಲಿ ಆದಿಮಾನವರ ಮಕ್ಕಳು ಅವರು ಆಟ ಆಡ್ತಾ ಇರೋದು ಅಥವಾ ಮರದಲ್ಲಿ ಕೂತ್ಕೊಂಡಿರೋದನ್ನು ಅದು ನೆನಪಿಗೋಸ್ಕರ ಅವರು ಇದೆಲ್ಲ ಬರೆದಿಟ್ಟಿದ್ದಾರೆ.
A maior serpente que eles na época. Fazer aqui cada
ಇದೊಂದು ಪಕ್ಷಿದು,
desenho vai até
ಇಲ್ಲಿ ಯಾವುದೋ ಒಂದು ಪಕ್ಷಿ ಥರದ್ದು ಒಂದು ಬರೆದಿದ್ದಾರೆ.
ಇದು ಗೋರಿಲ್ಲ,
rabo. Um monte muito grande.
ತಲೆ ಕಟಾಪಾಗೈತಿ ಗೋರಿಲ್ಲ ಇದು.
Serpente que eles encontraram e desenharam aqui na época.
ಇದನ್ನು ಗೋರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು
ಇಲ್ಲೊಂದು ಮನುಷ್ಯ,
ಇಲ್ಲಿ ಒಬ್ಬ ಮನುಷ್ಯ ನಿಂತಿರೋ ಥರದ್ದು.
ಇದೊಂದು ಸಿಂಬಲ್ ಇದು.
Registraram, tipo uma escola mostrando, né?
ಇಲ್ಲಿ ಏನೋ ಒಂದು ಅವರಿಗೆ ರಿಲೇಟೆಡ್ ಒಂದು ಸಿಂಬಲ್ ಕೂಡ ಬಿಟ್ಟಿದ್ದಾರೆ. ಮತ್ತು ಒಳಗಡೆ ಇಲ್ಲಿ ಅವರು ಮನುಷ್ಯನಿಗೆ ದನಗಳು ಅವಶ್ಯಕವಾಗಿ ಬೇಕಾಗಿರುತ್ತೆ ಆ ಟೈಮಲ್ಲಿ.
ದನಗಳು
ಸೊ ಇಲ್ಲಿ ಅರೌಂಡ್ 10 ದನಗಳು ಒಂದಿಂದ ಒಂದು ಹೋಗೋ ಥರದ್ದು ಚಿತ್ರಗಳನ್ನ ಬಿಟ್ಟಿದ್ದಾರೆ.
Ensinando, né?
Beautiful.
ಇಲ್ಲಿ
Mostra.
ಇಲ್ಲಿ 1 2 3 4 ಹೆಣ್ಮಕ್ಳು ಇವರು. ಇದು ದೊಡ್ಡದು ಪಕ್ಷಿದು ಜಟವೇಗ, ಇದು ಮಂಗೋಸ.
ಹಾಂ, ಇಲ್ಲಿ 4 ಹೆಣ್ಣು ಮಕ್ಕಳು ಆಟ ಆಡ್ತಿರೋದು ಅಥವಾ ನಿಂತಿರೋ ಥರ ಇದೆ. ಒಂದು ಅದ್ರ ಮೇಲೆ ಪಕ್ಷಿ ಕೂಡ ಬರೆದಿದ್ದಾರೆ, ಅದ್ರ ಮೇಲೆ ನಿಂತ್ಕೊಂಡು ಹೋಗ್ತಾ ಇರೋ ಥರನೋ ಅವ್ರದ್ದೇನೋ ಕಲ್ಪನೆನೋ ಆ ಥರ ಬರೆದಿದ್ದಾರೆ. ಅವ್ರಿಗೇನೇನು ಕಲ್ಪನೆ ಇತ್ತೋ ಅದನ್ನು ಇಲ್ಲಿ ಬರೆದಿಡೋದಕ್ಕೆ ಟ್ರೈ ಮಾಡಿದ್ದಾರೆ.
ಸ್ವಲ್ಪ ಹತ್ತಿರದಿಂದ ನೋಡಿದ್ರೇ ಕ್ಲೀನಾಗಿ ಗೊತ್ತಾಗೋದಿಲ್ಲ. ಇಲ್ಲಿ ನೋಡಿ, <laughs> ಬ್ಯೂಟಿಫುಲ್ ಪೇಂಟಿಂಗ್.
ಇಲ್ಲಿಬ್ಬರು ಮನುಷ್ಯರು ಆದಿಮಾನವರು.
ಹಾಂ,
ಇದು ಮ್ಯಾರೇಜು,
ಇದು ಮದುವೆ ಆಗ್ತಾ ಇರೋವಂಥದ್ದು ಇರ್ಬೋದು, ಯಾಕೆಂದರೆ ಚೌಕ ಹಾಕ್ಬಿಟ್ಟು ಅದರೊಳಗಡೆ ಬರೆದಿದ್ದಾರೆ. ಮದುವೆ ಆಗ್ತಾ ಇರೋಂಥ ಸೀನು ಬರೆದಿರ್ಬಿಟ್ಟಿರ್ಬೋದು.
ಇದು ಕರಡಿ,
ಕರಡಿ.
ಇದು ಒಂದು ಪಕ್ಷಿ, ನವಲು ನವಲು
ಓಕೆ, ನವಿಲಿನ ಚಿತ್ರ ಕೂಡ ಬಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಒಬ್ಬ ಮನುಷ್ಯ ಕೂಡ ಇದ್ದಾನೆ ಅನಿಸುತ್ತೆ. ಆವಾಗಲೂ ನವಿಲಿತ್ತು, ಇವಾಗಲೂ ನವಿಲಿದೆ. <laughs> ಈ ಹಸುಗಳು ಅವಾಗಿಂದು.
ಮೊದಲು.
ಹಾಂ,
ಇದು ಕುರಿದು, ಕುರಿಗಳು
<laughs>
ಆ ಟೈಮ್ನಾಗ ಕುರಿ.
ಕುರಿಗಳು. ಈ ಹಸುಗಳು ಇವಾಗ ಈ ಥರ ಹಸುಗಳು ಇಲ್ಲಿ ಸಿಗೋದಿಲ್ಲ. ಇವಾಗ ಬೇರೆ ಥರ ಜಾತಿ ಚೇಂಜ್ ಆಗಿಬಿಟ್ಟಿದೆ. ಆವಾಗಿನ ಕಾಲದಲ್ಲಿ ಮೇ ಬಿ ಇಷ್ಟು ದೊಡ್ಡ ಸಾಯಿವಾಲ್ ಅಂತ ಒಂದು ಬ್ರೀಡ್ ಬರುತ್ತೆ, ಅದೆಲ್ಲ ಕೊಂಬುಗಳು ತುಂಬ ದೊಡ್ಡದಾಗಿರುತ್ತೆ. ಆ ಥರ ಬ್ರೀಡ್ಗಳ ಯೂಸ್ ಮಾಡ್ತಿದ್ರು ಅನಿಸುತ್ತೆ. ಬ್ಯೂಟಿಫುಲ್.
Que que é aqui?
ಬನ್ನಿ, ಇವಾಗ ಮುಂದೆ ಇನ್ನೊಂದು ಕೇವ್ ಇದೆ, ಅಲ್ಲಿಗೆ ಹೋಗೋಣ. ಆದಿಮಾನವರ ಕಾಲದಲ್ಲಿ ಮೇ ಬಿ ಅವರ ಮಕ್ಕಳು ಮತ್ತು ಅವರ ಎಲ್ಲ ಸಂಬಂಧಿಕರು ಇಲ್ಲಿ ಕೂತ್ಕೊಂಡಿರ್ಬೋದು, ಆಟ ಆಡಿರ್ಬೋದು, ಎಲ್ಲ ರೀತಿಯ ಆ್ಯಕ್ಟಿವಿಟಿಗಳನ್ನ ಮಾಡಿರ್ಬೋದು. ಈಗ ಮುಂದೆ ಹೋಗೋಣ. ಇನ್ನೂ 2 ಕೇವ್ ಇದೆ, ಆಲ್ಮೋಸ್ಟ್ ಒಂದು 3 ಕೇವ್ಗಳಿದೆ. ಸೊ ಸೆಕೆಂಡ್ ಕೇವಿಗೆ ಹೋಗೋಣ, ನೋಡೋಣ ಅಲ್ಲಿ ಯಾವ ಥರ ಪೇಂಟಿಂಗ್ಗಳಿದೆ ಅಂತ. ಬನ್ನಿ ಮುಂದೆ ಹೋಗೋಣ. ಬ್ಯೂಟಿಫುಲ್ ಆಗಿದೆ. ಇದು ಅವರಿಗೆ ಐಡಿಯಲ್ ಪ್ಲೇಸ್ ಅನ್ಸುತ್ತೆ. ಬೆಟ್ಟ ಇದೆ, ಪ್ರೊಟೆಕ್ಷನ್ಗೆ ಬೆಟ್ಟ ಇದೆ, ಮತ್ತು ಕೆಳಗಡೆ ಇಲ್ಲಿ ಆಟ ಆಡೋದಕ್ಕೆ ಪ್ಲೇಸ್ ಕೂಡ ಇದೆ. ಅವ್ರಿಗೆ ಮಕ್ಕಳು ಇದ್ದರೆ ಅವರಿಗೆಲ್ಲ ಆಟ ಆಡೋದಕ್ಕೆ ಪ್ಲೇಸ್ ಕೂಡ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಬನ್ನಿ ಒಳಗಡೆ ಹೋಗೋಣ.
ಕಲ್ಲ ಮೇಲೆ ಎತ್ತಲ್ಲ ಬೇಸ್ ಮಾಡ್ತಾರೆ. ಹಿಂದೆ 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 ಈ ಆ ಕಲ್ಲ
ಇಲ್ಲಿದೆ ಅಂತ
ಮೇಲೆ ಹಿಂದೆ ತಿರುಗಿ ಉಂಟು. ಅದೇ
ಅದೇನು ಚಿತ್ರ?
ಮನುಷ್ಯನ ಗೊಂಬೆ.
ಹಾಂ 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 ಹಾಂ, ನೀವು ಮೇಲೆ ನೋಡ್ಬೋದು. ಮೇ ಬಿ ಅಲ್ಲಿ ಒಳಗಡೆ ಹತ್ತಿ ಉಲ್ಟಾ ಕುತ್ಕೊಂಡು ಅವರು ಪೇಂಟ್ ಮಾಡ್ಕೊಂಡಿದ್ದಾರೆ. ಬ್ಯೂಟಿಫುಲ್.
ಸೊ ನೀವಲ್ಲಿ ನೋಡ್ಬೋದು, ಒಬ್ಬ ಮನುಷ್ಯನ ಚಿತ್ರ ಬರೆದಿದ್ದಾರೆ. ಉಲ್ಟಾ ಮಲಿಕೊಂಡು ಮಾಡಿರೋದು, ಆ ಬಂಡೆಗಳ ಮಧ್ಯದಲ್ಲಿ ಹತ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ಬ್ಯೂಟಿಫುಲ್ ಆಗಿದೆ. ಬನ್ನಿ ಮುಂದೆ ಹೋಗೋಣ. ಮತ್ತೆ ಸರ್?
ಏ ಮಗ ಹೇಳಂತ ಹೇಳ, ಅದು ಮನುಷ್ಯನ ಬಂದು
ಹಾಂ,
Que pegada aí,
ಅದೊಂದೇ ನಾವು ಇರೋದಿಲ್ಲೇ.
ಎಲ್ಲ ಐತೆ ನೋಡಿ, ಕಾಲು ಬಾಗಿಲಾಗ ಒಂದು ಲೆಪಾಡ್ ಐತಿ.
ಹಾಂ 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 ಓಕೆ.
Pegou?
So ನಾವು ಇಲ್ಲಿಂದ ಕೂಡ ಅದನ್ನು ನೋಡ್ಬೋದು. ಒಬ್ಬ ಮೋಸ್ಟ್ಲಿ ಅದನ್ನು ಉಲ್ಟಾ ಕೂತ್ಕೊಂಡು ಪೇಂಟ್ ಮಾಡಿದ್ದಾರೆ. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಅಲ್ಲಿ ಪೇಂಟ್ ಮಾಡಿದ್ದಾರೆ ಅಂದರೆ ಅಲ್ಲಿ ಹೋಗೋಕ್ಕೆ ದಾರಿ ಕೂಡ ಇದೆ. <laughs> ಬ್ಯೂಟಿಫುಲ್ ಹೇಗಿದೆ ನೋಡಿ ಅಲ್ಲಿ, ಗೊತ್ತಿಲ್ಲ ಇಲ್ಲಿ ಕಾಣಿಸ್ತಿದೆಯಲ್ಲೋ ಅಂತ. ಬ್ಯೂಟಿಫುಲ್. ಬನ್ನಿ ಇವಾಗ ಮುಂದೆ ಹೋಗೋಣ. ಇನ್ನೂ ಒಂದು ಕಡೆ ಕೂಡ ಚಿತ್ರಗಳಿದೆ. Let's go. ನಾವಿಲ್ಲಿ ಇನ್ನೊಂದು ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಕೂಡ ಸರ್, ಇಲ್ಲಿ ಏನೇನು ಚಿತ್ರಗಳಿದೆ ಸರ್?
ಅಲ್ಲಿ ಕಾಣ್ತಾನ ಅಲ್ಲಿ ಸನೇಕ ಹೋಗು,
Várias pinturas aqui.
ಸನೇಕ ಹೋಗಿ ನೀನೇ ಅರ್ಥ ಮಾಡ್ಕೆ.
<laughs>
ಅವೆಲ್ಲ ಆದಿಮಾನವರ ಪೇಂಟಿಂಗ್ಗಳು,
ಓಕೆ,
ತ್ರಿಶೂಲ, ಅವ್ರ ಸಾಮಾನುಗಳೆಲ್ಲವು ಆದಿಮಾನವರು.
Que parece pintura de criança aprendendo a cozinhar, sobre família.
ಬನ್ನಿ ನೋಡೋಣ. ನಾವಿಲ್ಲಿ ನೋಡ್ಬೋದು ಇನ್ನೊಂದು ಕಲ್ಲಿನ ಬಂಡೆ ಕೆಳಗಡೆ ಯಾವ ಥರ ಇವರು ಚಿತ್ರಗಳನ್ನ ಬರೆದಿದ್ದಾರೆ ಅಂತ. ಸೊ ಒಬ್ಬ ವ್ಯಕ್ತಿ ನಿಂತಿರೋ ಥರ ಮತ್ತು ಅವರು ಇನ್ಸ್ಟ್ರುಮೆಂಟ್ಗಳು ನಾವಿಲ್ಲಿ ನೋಡ್ಬೋದು. ವೈಟ್ ಮತ್ತು ರೆಡ್ ಕಲರ್ ಯೂಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಎಷ್ಟು ಸಾವಿರ ವರ್ಷಗಳ ಹಿಂದೆ. ಓಹೋ, ಇದೇನು ಏನು ಮಾಡಿದ್ರು ಹೋಗೋದಿಲ್ಲ, ಇದು ಪೂರ್ತಿ ಬಂಡೆ ಕಚ್ಕೊಂಡಿದೆ.
ಸಾಮಾನು ಕರ್ಕೊಂಬಂದ್ರೆ ನೀವು
ಯಾವ ಥರ ಪೇಂಟಿಂಗ್ ಮಾಡಿರ್ಬೋದು ಇವರು.
ಮೇಲೆ ಬಂದಾಗ ಜಾಗಕ್ಕೆ ಹೋಗ್ಯಾರ.
ಇಲ್ಲಿ ನೋಡಿ, ಇಲ್ಲೂ ಕೂಡ ಏನೋ ಒಂದು ಪೇಂಟಿಂಗ್ ಇದೆ. ಸೊ ಏನಂತ ಎಕ್ಸಾಕ್ಟ್ ಐಡೆಂಟಿಫೈ ಮಾಡೋದು ಕಷ್ಟ. ಆದರೆ ಇಲ್ಲಿ ವೈಟ್ ಪೇಂಟಿಂಗ್ ತುಂಬ ಎದ್ದು ಕಾಣುತ್ತೆ. ಇದು ಯಾವುದೋ ಒಂದು ಮಗು ನಿಂತಿರೋ ಥರ ಒಂದು ಚಿತ್ರ.
ಈ ನಾಯಿ ಕಟ್ಟಾಕ
ಮತ್ತು ಇಲ್ಲಿ ಒಂದು ಚಿತ್ರಗಳಿದೆ.
ಕುರಿ ನೇತಾಕ ಬಿಟ್ಕೊಂಡು ಹೋಗ್ತಾವ ನೋಡೋದು.
ಇಲ್ಲಿ ನೋಡಿ, ವೈಟ್ ಕಲರಲ್ಲಿ ಏನೇನು ಮಾಡಿದ್ದಾರೆ ಅದೆಲ್ಲ ಎದ್ದು ಕಾಣುತ್ತೆ. ಬ್ಯೂಟಿಫುಲ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಬನ್ನಿ ಮುಂದೆ ಹೋಗೋಣ. ಇನ್ನೂ ಎರಡು ಗುಹೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಕೂಡ ಪೇಂಟಿಂಗ್ಸ್ ಎಲ್ಲ ಹೇಗಿದೆ ಅಂತ ನೋಡೋಣ. Let's go. ಮತ್ತು ಇಲ್ಲಿ ನೋಡಿ, ನನ್ನ ಮುಂದೆ
ಕಾಲ್ ಕೈ ಕಟ್ಟ ಗವ್ಯಾಕ ಹೋಗಿ
ಖರ್ಜೂರದ ಗಿಡಗಳು ಇದೆ. ಮತ್ತು ಎಲ್ಲಿ ನೋಡಿದ್ರು ಬಂಡೆಗಳು. ಸೊ ಬನ್ನಿ ಇನ್ನೆರಡು ಗುಹೆಗಳಲ್ಲಿ ಯಾವ ಥರ ಪೇಂಟಿಂಗ್ಗಳು ಮಾಡಿದ್ದಾರೆ ಅಂತ ನೋಡೋಣ. ನಾವಿವಾಗ ನಾಲ್ಕನೇ ಗುಹೆ ಒಳಗಡೆ ಬಂದಿದ್ದೀವಿ. ಇಲ್ಲೂ ಕೂಡ ಪೇಂಟಿಂಗ್ಸು ಹೇಗಿದೆ. ಇದು ಹಸು ಮೇಲೆ ಕೂತ್ಕೊಂಡು ಹೋಗ್ತಾ ಇರೋ ಥರ ಒಂದು ಫೋಟೋ ಇದೆ ನೋಡಿ ಇಲ್ಲಿ.
ಅವನು ಬ್ಯಾಟೆ ಆಡ್ತಾನ ನೋಡಿ,
ಮತ್ತು ಇಲ್ಲಿ ಇವನು
ಎಲ್ಲ ಅಂಟಿಂಗ್ಗಳಿದಾವ.
ಬೇಟೆ ಆಡ್ತಾ ಇರೋವಂಥದ್ದು. ಇಲ್ಲಿ ನೋಡಿ,
ನಾಲ್ಕು ಮಂದಿ ಕೈಯಾಗ ಅಂಟಿಂಗ್ ಇದಾವ.
ಯಾವುದೋ ಒಂದು ಪ್ರಾಣಿ ಹೋಗ್ತಾ ಇದೆ, ಮತ್ತು ಬಿಲ್ಲು ಬಾಣ ಇಟ್ಕೊಂಡು ಅದನ್ನು ಹಂಟ್ ಮಾಡ್ತಾ ಇರೋವಂಥದ್ದು. ಇಲ್ಲಿ ಒಂದು ಸೆಟ್ ಆದಮೇಲೆ ಇಲ್ಲಿ ಕೂಡ ಒಬ್ಬ ಬೇಟೆ ಆಡ್ತಾ ಇರೋವಂಥದ್ದು. ಕೆಲವೊಂದು ಪ್ರಾಣಿಗಳು ಓಡಾಡ್ತಾ ಇದೆ, ಅದನ್ನು ಹಂಟ್ ಮಾಡ್ತಾ ಇರೋವಂಥದ್ದು ಇಲ್ಲಿದೆ. ಮತ್ತು ಕೆಳಗಡೆ ಕೂಡ ಹಂಟ್ ಮಾಡ್ತಾ ಇರೋವಂಥದ್ದು ಒಂದು ದೃಶ್ಯ ಇದೆ. ಮತ್ತು ಮೋಸ್ಟ್ಲಿ ಇದನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಅಲ್ಲಿ ಚಿಕ್ಕದೊಂದು ಪ್ರಾಣಿ ಕೂಡ ಬರ್ತಿದ್ದಾನೆ. ಬ್ಯೂಟಿಫುಲ್. ಎಲ್ಲಿ ನೋಡಿ, ಇಲ್ಲೆಲ್ಲ ಅವರು ಮಲಗ್ತಾ ಇದ್ರು ಅನ್ಸುತ್ತೆ. ಯಾಕೆಂದರೆ ನೀರು ಬಂದರೆ ಒಳಗಡೆ ಬರೋಕ್ಕಾಗ್ದಂಗೆ ಜಾಗ ಇದೆ. ಅದೇ ಕಾರಣ ಎಲ್ಲಿ ಮಲಗ್ತಾ ಇದ್ರು ಅಲ್ಲಿ ಪೇಂಟಿಂಗ್ ಕೂಡ ಮಾಡ್ಕೊಂಡಿದ್ದಾರೆ ಅವರು. ಅವರು ಟೈಮ್ ಪಾಸು ಅಥವಾ ಅವರಿಗೆ ಇದು ಕಮ್ಯುನಿಕೇಟ್ ಮಾಡಬೇಕು ಮುಂದೆ ಅಂತ ಅನ್ಸುತ್ತೆ ಏನೋ ಗೊತ್ತಿಲ್ಲ, ಆದರೆ ಅದನ್ನು ಬರೆದು ಇಟ್ಕೊಂಡಿದ್ದಾರೆ. ಬನ್ನಿ ಮುಂದಿನ ಪ್ಲೇಸ್ಗೆ ಹೋಗೋಣ. ಸೊ ಆದಿಮಾನವರು ಇಲ್ಲಿಂದ ಕೂತ್ಕೊಂಡಿರ್ಬೋದು, ಇಲ್ಲೆಲ್ಲ ಕಾಲ ಕಳೆದಿರ್ಬೋದು, ಮತ್ತು ಅಲ್ಲಿ ಮಲಗೋದಕ್ಕೆ ಪ್ಲೇಸ್ನ ಯೂಸ್ ಮಾಡ್ಕೊಂಡಿರ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ. ಬನ್ನಿ, ಇನ್ನೂ ಒಂದು ಕೇವ್ ಇದೆ, ಅಲ್ಲಿ ಕೂಡ ಪೇಂಟಿಂಗ್ಸ್ ಎಲ್ಲ ಹೇಗಿದೆ ಅಂತ ನೋಡೋಣ. ನಾವಿವಾಗ ಆದಿಮಾನವರ ಥರನೇ ಇಲ್ಲಿ ಕಲ್ಲಿನ ಮೇಲೆ ಕೂತ್ಕೊಂಡಿದ್ದೀವಿ. ಇಲ್ಲಿಂದ ಎಷ್ಟು ಬ್ಯೂಟಿಫುಲ್ ವ್ಯೂ ಇದೆ ಮತ್ತು ತಣ್ಣ ಗಾಳಿ ಬೀಸ್ತಾ ಇದೆ. ಇಲ್ಲಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ. ತಣ್ಣ ಗಾಳಿ ಬೀಸ್ತಾ ಇದೆ. ಮತ್ತು ಅವಾಗ ಮೇ ಬಿ ಇಲ್ಲಿ ಬೇರೆ ಬೇರೆ ರೀತಿಯ ಮರಗಳು ಇತ್ತು ಅನ್ಸುತ್ತೆ. ಮತ್ತು ಈ ಕಲ್ಲುಗಳು ಏನಿದೆ, ಎಸ್ಪೆಷಲಿ ಈ ಕಲ್ಲುಗಳು ಇಲ್ಲಿ ಅವರಿಗೆ ಇರೋದಕ್ಕೆ ತುಂಬ ಅನುಕೂಲವಾಗಿದೆ. ಯಾಕೆಂದರೆ ಎಲ್ಲ ಸಂಧಿ ಸಂಧಿಗಳ ಥರ ಇದೆ. ಅವರು ಇಲ್ಲಿ ಉಳ್ಕೊಳ್ಳೋದಕ್ಕೆ ತುಂಬ ಆರಾಮಾಗಿರೋಂಥ ಪ್ಲೇಸ್.
ಇಲ್ಲಿ ನೋಡಿ, ಇಲ್ಲಿ ಯಾವ ಕಡೆ ನೋಡಿದ್ರೂ ಎಲ್ಲ ಬೆಟ್ಟ ಗುಡ್ಡಗಳೇ, ಎಲ್ಲ ಪ್ರಾಣಿಗಳು ಮತ್ತು ಸಸ್ಯ ಸಂಕುಲ ಎಲ್ಲ ಚೇಂಜ್ ಆಗಿದೆ. ಅದೇ ಈ ಬಂಡೆಗಳು ಮಾತ್ರ ಚೇಂಜ್ ಆಗಿರೋದಿಲ್ಲ. ಇದು ಕೋಟಿ ಕೋಟಿ ವರ್ಷಗಳಿಂದ ಇದೇ ಥರನೇ ಇದೆ, ಇವಾಗಲೂ ಅದೇ ಥರ ಇದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಎಲ್ಲ ರಾಜರ ಮಹಾರಾಜಗಳು ಅರಮನೆಗಳನ್ನೆಲ್ಲ ಕಟ್ಟಿದ್ದಾರೆ ಆ ಕಲ್ಲುಗಳನ್ನ ಯೂಸ್ ಮಾಡಿಕೊಂಡು. ತುಂಬ ಸ್ಟ್ರಾಂಗು ಗ್ರನೈಟ್ ಬಂಡೆಗಳಿವೆ. ಸೊ ಇವಾಗ ಬನ್ನಿ, ಮುಂದೆ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಕೂಡ ಅದನ್ನು ಕೂಡ ವಿಸಿಟ್ ಮಾಡೋಣ. Let's go. ತಮಾಸು ಎಸ್ಪಸ್ಜೇನ್ಯಾ. <laughs>
Okay.
ಕಾಡು ಮಾನವ ರೀತಿಯೇ ನಾವು ಆ ಕಲ್ಲನ್ನು ಹತ್ತೋಣ, ಬನ್ನಿ ಹೋಗೋಣ. ಅಪ್ಪಾಗ ವಿಡಿಯೋ. ನಾವಿವಾಗ ಇನ್ನೊಂದು ಗುಹೆ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ನಾವು ಹತ್ರದಿಂದ ನೋಡಿದ್ರೆ ಇಲ್ಲಿ ನೋಡಿ ಒಂದು ಹಸು ನಿಂತ್ಕೊಂಡಿರೋ ಥರ ಒಂದು ಚಿತ್ರ ಬರ್ದಿದ್ದಾರೆ. ಮತ್ತು ಅದರ ಪಕ್ಕದಲ್ಲಿ ಇದ್ದಿದ್ದೆಲ್ಲ ಅಳಿಸೋಗ್ಬಿಟ್ಟಿದೆ ಮಳೆ ನೀರು ಬಂದು ಬಂದು. ಮತ್ತು ಇಲ್ಲಿ ನಾವು ನೋಡ್ಬೋದು, ಇದು ಹುಲಿ ಅಂತ ಹೇಳಿದ್ರು. ಹುಲಿ ಮತ್ತು ಚಿರತೆ ಯಾವುದಾದ್ರೂ ಆಗಿರ್ಬೋದು. ಮತ್ತು ಕೆಲವೊಂದು ಅವ್ರು ಯೂಸ್ ಮಾಡ್ತಾ ಇರ್ತಾ ಇನ್ಸ್ಟ್ರೂಮೆಂಟ್ಗಳು ಕೂಡ ಬರ್ದಿದ್ದಾರೆ ಚಿತ್ರಗಳು. ಇಲ್ಲಿ ನೋಡಿ, ಅವ್ರು ಯೂಸ್ ಮಾಡೋ ತ್ರಿಶೂಲ ಥರದೊಂದು ಇದನ್ನು ಯೂಸ್ ಮಾಡ್ತಾಯಿದ್ರು ಅನಿಸುತ್ತೆ, ಅದನ್ನು ಕೂಡ ಬರೆದಿದ್ದಾರೆ. ಬ್ಯೂಟಿಫುಲ್ ಬ್ಯೂಟಿಫುಲ್. ಇದಾಗಿತ್ತು ಈ ಒನಕೆ ಕಿಂಡಿ ಅಂತ ಏನು ಪ್ಲೇಸ್ ಇದೆ, ಅಲ್ಲಿ ಈ ಥರ ಚಿತ್ರಗಳೆಲ್ಲ ನಾವು ನೋಡೋಕ್ಕೆ ಸಿಗುತ್ತೆ. ಬ್ಯೂಟಿಫುಲ್ ಪ್ಲೇಸ್. ಮತ್ತು ಫೋಟೋ ತಗೊಳ್ಳೋದು ಕೂಡ ತುಂಬ ಚೆನ್ನಾಗಿದೆ ಈ place. Must visit place, beautiful. ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಪ್ಲೇಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.